ಈ ದಿನ ತಮ್ಮ ನೇತೃತ್ವದಲ್ಲಿ ಮೇಡಮ್ ಅವರು, ತಾವು ಮತ್ತೆ ಆರೋಗ್ಯ ಸಚಿವರಾಗಿರ್ತಕ್ಕಂಥ ದಿನೇಶ್ ಗುಂಡೂರಾವ್ ಸಾಹೇಬರು ಬಂದು ತಮ್ಮ ನೇತೃತ್ವದಲ್ಲಿ ಸೀರೆ ವಿತರಣೆ ಮಾಡಿದೀರಾ, ಮತ್ತೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಕೋರಿದ್ದೀರಾ. ಹೇಳಿ ಸರ್.
ಮೊದಲನೇದಾಗಿ ಶೇಷಾದ್ರಿಪುರಂವಾರ್ಡ್ ನಂಬರ್ 60 ಎಲ್ಲ ಜನತೆಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಹಾಗೂ ನಮ್ಮ ಶಾಸಕರಾದ ದಿನೇಶ್ ಗುಂಡೂರಾವ್ ಸಾಹೇಬ್ರು ಅವರು ಬಂದು ಈ ಸೀರೆ ವಿತರಣೆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ನಮಗೂ ಮತ್ತು ನಮ್ಮ ಸ್ನೇಹಿತರಿಗೆಲ್ಲ ಬಹಳ ಸಂತಸ ತಂದಿದೆ. ಅದೇ ರೀತಿ ನಮ್ಮ ವಾರ್ಡಿನ ಜನತೆಗೂ ಒಳ್ಳೇದಾಗ್ಲಿ ಅಂತ ಆ ಶಿವನ ಹತ್ರ ನಾನು ಪ್ರಾರ್ಥಿಸ್ಕೊಳ್ತೀನಿ.
ಸರ್, ಇನ್ನೊಂದು ಇಲ್ಲಿ ಒಂದು ಹೊಗಳಿಕೆ ಮಾತು, ಉತ್ಪ್ರೇಕ್ಷೆ ಮಾತು, ನಿಮ್ ಬಗ್ಗೆ ನಾವೇನು ಹೊಗಳ್ತಾ ಇಲ್ಲ. ನಾವು ಭೀಮಾ ಹೋಟ್ಲ್ ಹತ್ರ ಇಳ್ಕೊಂಡಿದ್ವಿ ಸರ್ ಬೆಳಿಗ್ಗೆ, ಅಲ್ಲಿಂದ ನಡ್ಕೊಂಡು ಬಂದ್ವಿ. ಆ ಸಾರ್ವಜನಿಕರನ್ನ ಒಪಿನಿಯನ್ ಕೇಳಿದ್ವಿ ಸರ್, ನಿಮ್ ಬಗ್ಗೆ, ಮೇಡಮ್ ಅವ್ರ ಬಗ್ಗೆ ಕೇಳಿದ್ವಿ. 100ಕ್ಕೆ 100% ಅವ್ರಿಗೆ ಬಿ ಫಾರ್ಮ್ ಸಿಕ್ಕಿ ಚುನಾವಣೆ ಗೆದ್ದು ಕಾರ್ಪೊರೇಟರ್ ಆಗ್ತಾರೆ ಅಂತ ಒಂದು ಸಾರ್ವಜನಿಕರು ಹೇಳ್ತಾರೆ. ಅದ್ರ ಬಗ್ಗೆ ತಾವೇನ್ ಹೇಳ್ತೀರಾ ಸರ್?
ಎಲ್ಲದಕ್ಕಿಂತ ಮುಂಚಿತವಾಗಿ ನಮ್ಮ ಸಾಹೇಬ್ರು ದಿನೇಶ್ ಗುಂಡೂರಾವ್ ಅವರ ಆಶೀರ್ವಾದ ಮತ್ತು ನಮ್ಮ ವಾರ್ಡ್ನ ಜನತೆ ಮತ್ತು ನನ್ನ ಸ್ನೇಹಿತರು ಇವರು ನಮ್ಗೆ ಬಹಳ ಸಹಕರಿಸಿದ್ದಾರೆ. ಅವ್ರಿಗೆ ನಾವು ಋಣ ತೀರ್ಸೋ ಕಾಲ ಇದೆಲ್ಲ. ನಾವು ನಮ್ ಕೈಲಾಗಿದ್ದು ಕೆಲಸ ಮಾಡ್ತೀವಿ, ಜನದ ಮಧ್ಯ ಇದೀವಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಜನಕ್ಕೆ ನಾವು ಅವ್ರು ಏನ್ ಹೇಳ್ತಾರೆ ಕಷ್ಟ ಸುಖ ನನ್ನ ಕೈಲಾದಷ್ಟು ಸ್ಪಂದಿಸಿದೀನಿ. ಇನ್ನು ಮಿಕ್ಕಿದೆಲ್ಲ ದೇವ್ರಿಚ್ಛೆ, ಜನಗಳಿಚ್ಛೆ. ಅವ್ರು ಯಾವ ದಾರಿ ತೋರಿಸ್ತಾರೆ ಜನ, ಆ ರೀತಿಲಿ ಹೋಗೋ ಜವಾಬ್ದಾರಿ ನಂದು.
ಸರ್, ಇನ್ನೊಂದು ಖುಷಿ ಕೊಡೋ ವಿಚಾರ, ದಿನೇಶ್ ಗುಂಡೂರಾವ್ ಸಾಹೇಬ್ರು ಕಾರಿಂದ ಇಳಿದು ಬಂದು ಎಂಟ್ರಿ ಕೊಟ್ಟು ಯಾರೋ ಒಂದು ತಾಯಿ ಒಂದು ಆರತಿ ಬೆಳೆದವಾಗ ಆ ಗೊತ್ತಿಟ್ಟವಾಗ ಎಲ್ಲರೂ ನಮ್ಮೂರೇ ಅಂತ ಹೇಳೋದು ಆ ಬಹಳ ಒಂದು ಹಾರ್ಟಿ ಟಚಿಂಗ್ ಅಂತ ವಿಚಾರ ಸರ್.
ನಾನು ಎಲ್ಲದಕ್ಕಿಂತ ಹೇಳೋದೇನಂದ್ರೆ, ನಾವು ಸಣ್ಣ ವಯಸ್ಸಿಂದ ಈ ಬಡಾವಣೆಯಲ್ಲಿ ಬೆಳೆದವರು. ಅವ್ರು ಏನೊಂದು ಒಳ್ಳೇದಿರ್ಲಿ, ಅವ್ರದ್ದು ಏನ್ ಕಷ್ಟ ಇರ್ಲಿ ಸುಖ ಇರ್ಲಿ, ನಮ್ ಕೈಲಾದಷ್ಟು ನಾವು ಅವ್ರ ಜೊತೆಯಲ್ಲಿ ಸ್ಪಂದಿಸಿದೀವಿ. ಅದೊಂದ್ ಕಾರಣ ಜನ ನಮ್ಮ ಮೇಲೆ ಇಟ್ಟಿರೋ ಒಂದು ಒಳ್ಳೆ ಅಭಿಪ್ರಾಯ ಮತ್ತೆ ಅದು ನಮ್ಮ ಅದೃಷ್ಟ. ಅದು ಎಲ್ಲದಕ್ಕಿಂತ ನಮ್ಮ ಅದೃಷ್ಟ. ಈ ಸಲ ಜನದ ಬೆಂಬಲ ತುಂಬಾ ಚೆನ್ನಾಗಿದೆ. ಅದಕ್ಕಿಂತ ನನ್ನ ಅಪಾರ ಸ್ನೇಹಿತರ ಬೆಂಬಲ ಇನ್ನೂ ತುಂಬಾ ಚೆನ್ನಾಗಿದೆ. ಎಲ್ಲದಕ್ಕಿಂತ ಮೊದಲನೇದಾಗಿ ನಮ್ ದಿನೇಶ್ ಗುಂಡೂರಾವ್ ಸಾಹೇಬ್ರು ಅವ್ರು ಹೆಂಗ್ ಹೇಳ್ತಾರೆ, ಅವ್ರು ಹಾಕೊಟ್ಟಿದ್ದ ದಾರಿಲಿ ಬೆಳೆಯೋದ್ ನಾವು.
ಈ ದಿನ
ಉಮೇಶ.
ಸಚಿವರಾಗಿರ್ತಕ್ಕಂಥ ಶ್ರೀ ಗಣೇಶ್ ಗುಂಡೂರಾವ್ ಸಾಹೇಬರು ಬಂದು ಮತ್ತೆ ಮಂಜುಳಾ ಮೇಡಮ್ ಅವರು ಮತ್ತೆ ಗಿರೀಶ್ ಅಣ್ಣ ಅವರೆಲ್ಲ ನೇತೃತ್ವದಲ್ಲಿ ಸೀರೆ ವಿತರಣೆ ಮಾಡಿದ ಹೇಳಕ್ ಇಷ್ಟಪಡ್ತೀನಿ ಸರ್.
ಮೊದಲನೇದಾಗಿ ನಮ್ಮ ನಾಡಿನ ಜನತೆಗೆ, ನಮ್ಮ ಕ್ಷೇತ್ರದ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಇದು ನಮ್ಮ ಗಿರೀಶ್ ಅವರು ಸತತವಾಗಿ ಒಂದು 15 ವರ್ಷದಿಂದ ಒಂದು ಪೂಜಾ ತಟ್ಟೆ ವಿತರಣೆ, ಸೀರೆ ವಿತರಣೆ, ಮತ್ತೆ ಮಕ್ಕಳಿಗೆ ನೋಟ್ ಬುಕ್ಸ್ ಜೊತೆಗೆ ಇದು ಪರೀಕ್ಷೆ ಪ್ಯಾಡ್ಗಳೆಲ್ಲ ವಿತರಣೆ ಮಾಡಿದ್ದಾರೆ. ಅವ್ರು ಸತತವಾಗಿ ಕೊರೋನಾ ಟೈಮ್ ಅಲ್ಲಿ ಕೊರೋನಾ ಟೈಮಲ್ಲಿ ಕೆಲವು ಹಾಸ್ಪಿಟ್ಲ್ಗೆಲ್ಲ ಅಡ್ಮಿಟ್ ಮಾಡೋಕ್ಕೆ ಬೆಡ್ಗಳು ಕೊಡಿಸಿ ತುಂಬಾ ಜನಗಳ ಸೇವೆ ಮಾಡ್ಕೊಂಡು ಬಂದಿದ್ದಾರೆ. ಈ ಸಲ ಕಾರ್ಪೊರೇಟ್ ಎಲೆಕ್ಷನ್ ಬರ್ತಾ ಐತೆ. ಇದು ಸಾಮಾನ್ಯ ಮಹಿಳೆ ಆಗಿರೋದ್ರಿಂದ ಅವ್ರ ಮಿಸ್ಸಸ್ಗೆ ಸೀಟ್ ಕೊಡಿಸಿ ದಯವಿಟ್ಟು ಅವ್ರನ್ನ ಜಯಶೀಲನಾಗಿ ಮಾಡ್ಬೇಕು ಅಂತ ನಾವು ಕ್ಷೇತ್ರ ಜನತೆನ ಕೇಳ್ಕೊತಾ ಇದೀವಿ. ಇದೇ ರೀತಿ ಅವ್ರಿಗೆ ಇನ್ನೂ ಹೆಚ್ಚಿನ ಆರೋಗ್ಯ, ಆಯುಸ್ಸು ಮತ್ತೆ ಐಶ್ವರ್ಯ ಕೊಟ್ಟು ಆ ಶಿವ ಅವ್ರನ್ನ ಕಾಪಾಡ್ಲಿ ಅಂತ ನಾನು ಕೇಳ್ಕೊತಾ ಇದ್ದೀನಿ.
ಈ ದಿನ ಆರೋಗ್ಯ ಸಚಿವರಾಗಿರ್ತಕ್ಕಂಥ ಶ್ರೀ ದಿನೇಶ್ ಗುಂಡೂರಾವ್ ಸಾಹೇಬರು ಬಂದು ಮತ್ತೆ ಗಿರೀಶ್ ಅಣ್ಣವರು ನೇತೃತ್ವದಲ್ಲಿ ಸೀರೆ ಎಲ್ಲ ವಿತರಣೆ ಮಾಡಿದ್ದಾರೆ.
ನಮಸ್ಕಾರ.
ತಾವು ಹೇಳಿ ಸರ್, ತಮ್ಮ ಅಭಿಪ್ರಾಯ.
ಮೊದಲನೇದಾಗಿ ಸಮಸ್ತ ನಾಡಿನ ಜನತೆಗೆ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಆ ಶಿವನ ಆಶೀರ್ವಾದದಿಂದ ನಮ್ಮ ನಾಡಿನ ಜನ, ನಮ್ಮ ಕ್ಷೇತ್ರದ ಜನ ಎಲ್ಲ ಆರೋಗ್ಯವಾಗಿ ಸುರಕ್ಷಿತವಾಗಿರ್ಬೇಕಂತ ಬಯಸ್ತೀವಿ. ಇದೇ ರೀತಿ ಹೋದ ಸಂಕ್ರಾಂತಿಗೂ ನಮ್ಮ ಆತ್ಮೀಯ ಸ್ನೇಹಿತರು ಗೆಳೆಯರಾದ ಗಿರೀಶ್ ಅವರು ವಿತರಣೆ ಮಾಡಿದ್ರು. ಅದೇ ರೀತಿ ಶಿವರಾತ್ರಿಗೆ ಈ ಬಡಾವಣೆಯಲ್ಲಿ ಮಾಡಿದ್ದಾರೆ. ಮುಂದೆ ಯುಗಾದಿಗೆ ಇನ್ನೊಂದು ಬಡಾವಣೆಯಲ್ಲಿ ಮಾಡ್ತಾ ಇದ್ದಾರೆ. ಇದು ಅವರು ನಿಕಟ್ ಪೂರ್ವವಾಗಿ ಸುಮಾರು 10-15 ವರ್ಷದಿಂದ ಮಾಡ್ಕೊಂಡ್ ಬರ್ತಾನೆ ಇದ್ದಾರೆ ಸತತವಾಗಿ ಈ ಕಾರ್ಯಕ್ರಮನ.
ಸರ್, ಬೇರೆ ಪಕ್ಷದ ಬಗ್ಗೆ ನಾವು ನೆಗೆಟಿವ್ ಮಾತಾಡಲ್ಲ, ಕಾಮೆಂಟ್ಸ್ ಹೋಗ್ತಾ ಸರ್, ಒಂದ್ ನಿಮಿಷ ಸರ್, ಸರ್, ಒಂದ್ ನಿಮಿಷ ಸರ್.
ಇಲ್ಲಿ ಪಕ್ಷದ್ದು ಬೇಡ, ಯಾವ್ದು ಬೇಡ, ಒಂದು ಸಾರ್ವಜನಿಕ ಸೇವೆ ಇದು.
ಅವ್ರ ಪಕ್ಷದ ತತ್ವ ಸಿದ್ಧಾಂತಗಳು ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇವರು ಮಂಜುಳಾ ಗಿರೀಶ್ ಅವರು ಕಾರ್ಪೊರೇಟ್ ಎಲೆಕ್ಷನ್ ನಿಂತ್ಕೊಂಡಿದ್ದಾರೆ. ಅವ್ರು ಗೆಲ್ಲೋ ಮುನ್ಸೂಚನೆಗಳು ಬಹಳಷ್ಟು 100ಕ್ಕೆ 100% ಇದೆ. ನಿಮ್ಮ ಅಭಿಪ್ರಾಯ ಹೇಳಿ ಸರ್.
ಖಂಡಿತ ಗೆದ್ದು ಬರ್ತೀವಿ. ಯಾಕಂದ್ರೆ ನಮ್ಮ ಎಲ್ಲಾ ಸ್ನೇಹಿತರು ರಾತ್ರಿ ಆಗ್ಲೂ ಕೆಲಸ ಮಾಡ್ತಾರೆ, ಅದರಿಂದ ಗೆದ್ದು ಬರ್ತೀವಿ.